ಪ್ರೀತಿಯ ವೀಕ್ಷಕರಿಗೆಲ್ಲ ನಿರಂತರ ಕಲಾ ಸೇವೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನಾವು ಯಾರಿಗೂ ಕೇಡು ಬಯಸಿಲ್ಲ. ನಮ್ಮ ಲೈಫಲ್ಲಿ ಯಾರಿಗೂ ನಾವು ಮನಸ್ಸಲ್ಲೂ ಕೆಟ್ಟದಾಗಲಿ ಅಂತ ಅಂದ್ಕೊಂಡಿಲ್ಲ. ಯಾರ ಜೀವನನೂ ಹಾಳು ಮಾಡಿಲ್ಲ, ಯಾರ ಹಣನೂ ಆಸ್ತಿನೂ ಹೊಡ್ಕೊಂಡು ಹೋಗಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ. ಆದರೂ ನಮ್ಮ ಜೀವನದಲ್ಲಿ ಯಾಕೆ ಇಷ್ಟೊಂದು ಕಷ್ಟಗಳು? ನಾವು ಯಾವುದು ಆಗಬಾರ್ದು ಅಂತ ಅಂದ್ಕೊಳ್ತೀವೋ ಅದೇ ಯಾಕೆ ಆಗ್ತಾಯಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ, ನಿಮಗೋಸ್ಕರ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಅದ್ಭುತಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ನೇರವಾಗಿ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ನಾವು ಯಾರಿಗೂ ಮೋಸ ಮಾಡಲಿಲ್ಲ, ಯಾರಿಗೂ ಅನ್ಯಾಯ ಮಾಡಲಿಲ್ಲ, ಯಾರ ಜೀವನನೂ ಹಾಳು ಮಾಡಲಿಲ್ಲ, ಯಾರಿಗೂ ಮನಸ್ಸಲ್ಲೂ ಕೇಡು ಬಯಸಲಿಲ್ಲ. ಆದರೂ ನಮಗೆ ಕೆಟ್ಟದಾಗ್ತಾಯಿದೆ. ನಾವು ಯಾವುದು ಆಗಬಾರ್ದು ಅಂತ ಅಂದ್ಕೊಳ್ತೀವೋ ಅದೇ ಆಗ್ತಾಯಿದೆ ಅಂತ ಯೋಚಿಸ್ತಿದ್ದೀರಾ? ಇಲ್ಲೇ ನೀವು ಮಾಡ್ತಿರೋ ತಪ್ಪು. ಯಾವುದು ಆಗಬಾರ್ದು ಅಂತ ಅಂದ್ಕೊಳ್ತೀರಲ್ಲ, ಅದೇ ಆಗತ್ತೆ. ಕಾರಣ ಇಷ್ಟೇ, ನಾವು ಕಣ್ಣು ಮುಚ್ಕೊಂಡು, ಕಣ್ಮುಚ್ಚಿ ಎಲ್ಲರೂ, ಕೋತಿ ಒಂದು ಬಿಟ್ಟು ಬೇರೆ ಎಲ್ಲ ನಿಮ್ಮ ಕಣ್ಮುಂದೆ ಬರಲಿ. ಕೋತಿ ಒಂದು ಜ್ಞಾಪಿಸ್ಕೋಬೇಡಿ, ಕೋತಿ ಒಂದು ಕಲ್ಪನೆ ಮಾಡ್ಕೋಬೇಡಿ, ಕೋತಿ ಒಂದು ಬಿಟ್ಟು ಬೇರೆ ಎಲ್ಲ ಬರಲಿ ನಿಮ್ಮ ಕಣ್ಮುಂದೆ. ಕಣ್ಮುಚ್ಕೊಳ್ಳಿ. ಕಣ್ಮುಚ್ಕೊಂಡ್ರಾ? ಕೋತಿ ಬಿಟ್ಟು ಬೇರೆ ಏನು ಬರಬಾರ್ದು. ಏನು ಬರ್ತಾ ಇದೆ? ಕೋತಿನೇ ಮೊದಲು ಬರ್ತಾ ಇದೆ, ಹೌದಲ್ಲ? ಹಾಗೆ ನಾವು ಯಾವುದು ಬರಬಾರ್ದು, ಯಾವುದು ಆಗಬಾರ್ದು, ಯಾವುದು ನಡಿಬಾರ್ದು ಅಂತ ಯೋಚನೆ ಮಾಡ್ತೀವಲ್ಲ, ಅದನ್ನ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಫೀಡ್ ಮಾಡ್ತಾ ಹೋಗುತ್ತೆ. ನೋಡಿ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನಿದೆಯಲ್ಲ, ಅದಕ್ಕೆ ಯಾವುದು ಒಳ್ಳೆಯದು ಕೆಟ್ಟದ್ದು ಗೊತ್ತಿಲ್ಲ. ನಾವು ಯಾವುದು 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 ಅಂತ ನಾವು ಥಿಂಕ್ ಮಾಡ್ತೀವಲ್ಲ, ಅದನ್ನೇ ಫೀಡ್ ಮಾಡ್ತಾ ಹೋಗುತ್ತೆ, ಅದೇ ಆಗ್ಬಿಡುತ್ತೆ. ಅರ್ಥ ಆಗ್ತಿದೆಯಾ? ಯಾವತ್ತು ನಾವು ನಮ್ಮ ಲೈಫಲ್ಲಿ ಆಗಬಾರ್ದು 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 ಅಂದ್ಕೊಳ್ತೀವ, ಅದೇ ಆಗತ್ತೆ. ನೋಡಿ, ನಮ್ಮ ಜೀವನದಲ್ಲಿ ಕತ್ತಲೆ ಬರಬಾರ್ದು, ಕತ್ತಲೆ ಬರಬಾರ್ದು, ಕತ್ತಲೆ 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 ಅಂತ ಹೇಳ್ತಾ ಹೋದರೆ ಆ ಕತ್ತಲೆನೇ ಸಬ್ಕಾನ್ಷಿಯಸ್ ಮೈಂಡು ಫೀಡ್ ಮಾಡೋದು. ಆಗ ನಮ್ಮ ಲೈಫಲ್ಲಿ ಕತ್ತಲೆನೇ ಬರುತ್ತೆ. ಮತ್ತೇನು ಮಾಡಬೇಕು ಅಂತ ಕೇಳ್ತೀರಾ? ನಮ್ಗೆ ಯಾವುದು ಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಯಾವುದು ಬೇಡವೋ ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಯಾವುದು ಆಗಬಾರ್ದೋ ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಅದನ್ನು ತಲೆ ಒಳಗೆ ತಗೊಳ್ಳೇಬಾರ್ದು. ಯಾವುದು ಬೇಕು ಅಂತೀವಲ್ಲ, ಈಗ ಕತ್ತಲೆ ಬೇಡ ನಮಗೆ, ಕತ್ತಲೆ ಬೇಡ ಅನ್ನೋದ್ರ ಬದಲು ನಾವು ಯಾವಾಗಲೂ ಬೆಳಕಲ್ಲಿರಬೇಕು, ನಾವು ಯಾವಾಗಲೂ ಬೆಳಕಲ್ಲಿರಬೇಕು ಅಂತ ಯೋಚಿಸಿದ್ರೆ ನಮ್ಮ ಲೈಫಲ್ಲಿ ಬೆಳಕನ್ನು ಅಟ್ರ್ಯಾಕ್ಟ್ ಮಾಡ್ತೀವಿ. ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಬೆಳಕನ್ನು ಅಟ್ರ್ಯಾಕ್ಟ್ ಮಾಡ್ತಾ ಹೋಗುತ್ತೆ. ಆಗ ನಮ್ಮ ಲೈಫ್ಗೆ ನಾವು ಬೆಳಕನ್ನೇ ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀವಿ, ನಾವು ಬೆಳಕಲ್ಲೇ ಇರ್ತೀವಿ. ಅಂದರೆ ನಾವು ಯಾವಾಗಲೂ ನಮಗೇನು ಬೇಕು ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಹೋಗಬೇಕು. ಅರ್ಥ ಆಗ್ತಿದೆಯಾ ನಿಮಗೆ? ಹಾಗೆ ನಾವು ಯಾವಾಗಲೂ ಕಷ್ಟ ಕಷ್ಟ ಕಷ್ಟ, ನಮ್ಗೆ ಕಷ್ಟ ಬರಬಾರ್ದಪ್ಪ, ನಮಗೆ ಕಷ್ಟ ಬರಬಾರ್ದು ಅಂತಂದರೆ ನಾವು ಕಷ್ಟನ ಅಟ್ರ್ಯಾಕ್ಟ್ ಮಾಡ್ತೀವಿ. ನಮ್ಗೆ ಯಾವಾಗಲೂ ಸುಖವಾಗಿರಬೇಕು, ನಾವು ಯಾವಾಗಲೂ ಸುಖನ ಬಯಸಬೇಕು ಅಂತ, ನಾವು ಸುಖದಲ್ಲೇ ಇದ್ದೀವಿ, ನಮ್ಗೆ ದೇವರು ಎಲ್ಲ ಸುಖನೂ ನಮಗೆ ಕೊಡ್ತಿದ್ದಾನೆ ಅಂತ ನಾವು ಫೀಲ್ ಮಾಡ್ತಾ ಹೋದರೆ ನಮಗೆ ಸುಖನೇ ಬರುತ್ತೆ. ನಾವೇನು ಮಾಡ್ತಿದ್ದೀವಿ? ಕಷ್ಟ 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 ಕಷ್ಟ, ನನ್ನ ಕಷ್ಟ ನನ್ನ ಕಷ್ಟ ಅಂತ ಅಂತ ಹೋಗ್ತಾ ಇದ್ದರೆ ನಾವು ಕಷ್ಟನೇ ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀವಿ. ನೋಡಿ, ನಮ್ಮ ಪೂರ್ವಜರು ಒಂದು ಮಾತು ಹೇಳಿದ್ದಾರೆ, ಕಷ್ಟ ಬಂದಾಗ ಕುಗ್ಗಬೇಡ, ಸುಖ ಬಂದಾಗ ಹಿಗ್ಗಬೇಡ ಅಂತ. ನಾವು ಯಾವಾಗಲೂ ಒಂದೇ ರೀತಿ ಇರಬೇಕು. ಕಷ್ಟಗಳು ಬಂತು ಅಂತ ಕೊರ್ಗೋದು, ಫೀಲ್ ಮಾಡೋದು, ಅಯ್ಯೋ ದೇವ್ರೇ ನನಗೆ ಯಾಕಪ್ಪ ಈ ಕಷ್ಟ ಕೊಡ್ತಿದ್ಯಾ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋದು. ಯಾಕಂದರೆ ಜೀವನದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಅನ್ನೋದು ಇದ್ದೇ ಇದೆ. ಬುದ್ಧ ಹೇಳಲ್ವಾ, ಸಾವಿಲ್ಲದ ಮನೆ ಸಾಸಿವೆ ಸಿಗಲ್ಲ ಅಂತ. ಸಾವಿಲ್ಲದ ಮನೆ ಸಾಸಿವೆ ನಮಗೆ ಸಿಗುತ್ತಾ? ಖಂಡಿತ ಇಲ್ಲ. ಎಲ್ಲರ ಮನೇಲೂ ಸಾವು ನೋವು ಅನ್ನೋದು ಇದ್ದೇ ಇರುತ್ತೆ. ಹಾಗಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ರೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತಾ? ಇಲ್ಲ. ಏನೇ ಬರಲಿ, ಕಷ್ಟ ಬರಲಿ ಸುಖ ಬರಲಿ, ಒಂದೇ ರೀತಿ ಇರಬೇಕು. ಇವತ್ತು ಕಷ್ಟ ಬರುತ್ತೆ, ನಾಳೆ ಸುಖ ಬರುತ್ತೆ. ಇವಾಗ ನಾವು ಕತ್ಲೆಯಲ್ಲಿದ್ದರೆ ನಾಳೆ ಬೆಳಕಾಗೇ ಆಗತ್ತೆ ಅಲ್ವಾ? ಹಾಗೆ ನಾವು ಆಗೋದೆಲ್ಲ ಒಳ್ಳೇದಕ್ಕೆ ಅಂತಲೇ ಯೋಚನೆ ಮಾಡಬೇಕು. ನಾವು ಯಾವಾಗ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಹೋಗ್ತೀವೋ ನಮ್ಗೆ ಯಾವತ್ತೂ ಪಾಸಿಟಿವ್ನೇ ನಾವು ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀವಿ. ಕಷ್ಟ ಬಂತಾ, ಇದ್ಯಾವ ಕಷ್ಟ, ನಮಗಿನ್ನ ಕಷ್ಟದಲ್ಲಿರೋರು ಎಷ್ಟೋ ಮಂದಿ ಇದ್ದಾರೆ ಅಲ್ವಾ ಪ್ರಪಂಚದಲ್ಲಿ. ನೋಡಿ, ಅಯ್ಯೋ ನಾವು ಯಾವಾಗಲೂ ಕಷ್ಟನೇ ನೋಡ್ತಿದ್ದೀವಲ್ಲಪ್ಪ ಅಂತ ಅಂದ್ಕೊಳ್ತೀವಿ. ಆದರೆ ಕೆಲವ್ರಿಗೆ ಏನು ನೋಡೋಕ್ಕೂ ಕಣ್ಣೇ ಇರಲ್ಲ. ಕಷ್ಟನೋ ಸುಖನೋ, ಅದು ಒಳ್ಳೇದಾ ಕೆಟ್ಟದ್ದಾ, ಅದೇನು ನಡೀತಿದೆ ಅಂತ ನೋಡೋಕ್ಕೆ ಕಣ್ಣುಗಳೇ ಇರಲ್ಲ. ಅವ್ರೇನು ಮಾಡಬೇಕು ಯೋಚನೆ ಮಾಡಿದ್ದೀರಾ? ಅವ್ರಿಗಿಂತ ನಾವು ಬೆಟರ್ ತಾನೇ? ಅಯ್ಯೋ ನಾನು ಯಾವಾಗಲೂ ಕಲ್ಲು ಮುಳ್ಳು ದಾರಿಯಲ್ಲೇ ನಡ್ಕೊಂಡು ಹೋಗೋದಾಯಿತು ಅಂತ ಬೇಜಾರು ಮಾಡ್ಕೊಳ್ತಿದ್ದೀವಲ್ಲ. ಕೆಲವ್ರಿಗೆ ಪಾಪ ನಡ್ಕೊಂಡು ಹೋಗೋಕ್ಕೆ ಕಾಲೇ ಇಲ್ಲ ರೀ, ಅವ್ರು ತೆಳ್ಕೊಂಡು ಹೋಗಬೇಕು. ಅವ್ರೇನು ಮಾಡಬೇಕು? ಕಲ್ಲು ಮುಳ್ಳು ಇರೋ ಜಾಗದಲ್ಲಿ ನಾವು ನಡ್ಕೊಂಡು ಹೋದಾಗ ಕಾಲಿಗೆ ಮುಳ್ಳು ಚುಚ್ಚಿದ್ರೆ ಕಿತ್ತಿ ಬಿಸಾಕ್ಬಿಟ್ಟು ಹೋಗ್ತೀವಿ. ಆದರೆ ತೆಳ್ಕೊಂಡು ಹೋಗೋ ವ್ಯಕ್ತಿ ಏನು ಮಾಡಬೇಕು?
ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಷ್ಟು ನೋವಾಗತ್ತಲ್ಲ. ತೆವಳ್ಕೊಂಡು ಹೋಗ್ಬೇಕಂದ್ರೆ ಮುಳ್ಳು ಕಲ್ಲು ಒಳಗೆ ಅವನು ತೆವಳಬೇಕು ಪಾಪ. ಅವನಿಗೆ ಕಾಲಿಲ್ಲದೆ ಇರೋ ವ್ಯಕ್ತಿ ಏನು ಮಾಡಬೇಕು? ಅದನ್ನು ಯೋಚನೆ ಮಾಡಿದಾಗ ಭಗವಂತ ನಮ್ಮನ್ನು ಸುಖವಾಗಿಟ್ಟಿದ್ದಾನೆ ಅಂತ ಅನಿಸುತ್ತಾ ಅನ್ಸಲ್ವಾ? ನೋಡಿ, ಕೋಟ್ಯಾಧೀಶ್ವರನ ನೋಡಿ ನನಗೆ ಕೋಟಿ ಇಲ್ವಲ್ಲ ಅಂತ ಯೋಚನೆ ಮಾಡ್ತೀವಿ. ಆ ಕೋಟ್ಯಾಧೀಶ್ವರನಿಗೆ ಕೈಗಳೇ ಇರಲ್ಲ, ಅವನು ದುಡ್ಡನ್ನು ಎಣ್ಸೋಕ್ಕೆ ಕೈಗಳಿರಲ್ಲ. ಅಂಥ ಶಿಕ್ಷೆನ ಭಗವಂತ ಕೊಟ್ಬಿಟ್ಟಿರ್ತಾನೆ. ಯಾವುದೋ ಆಕ್ಸಿಡೆಂಟಲ್ಲಿ ಕೈ ಕಳ್ಕೊಂಡ್ಬಿಟ್ಟಿರ್ತಾನೆ. ಅವನಿಗೆ ಬೇಕಾದಷ್ಟು ಆಸ್ತಿ ಇದೆ, ಹಣ ಇದೆ, ಅದನ್ನು ಎಣ್ಸೋಕ್ಕೆ ಕೈಗಳಿಲ್ಲ ಅವನಿಗೆ. ಅದಕ್ಕಿಂತ ನಾವು ಬೆಟರ್ ಅಲ್ವಾ? ಯೋಚನೆ ಮಾಡಿದ್ದೀವ ನಾವು? ಅದಕ್ಕೆ ಆ ಭಗವಂತನಿಗೆ ನಿಜವಾಗ್ಲೂ ನಾವು ಧನ್ಯವಾದಗಳನ್ನ ಅರ್ಪಿಸ್ಬೇಕೇ ವಿನಃ ಯಾವತ್ತು ದೇವ್ರನ್ನ ಬೈಬಾರ್ದು. ನನಗೆ ಅದು ಕೊಡಲಿಲ್ಲ, ಇದು ಕೊಡಲಿಲ್ಲ, ಇದು ಕೊಡಲಿಲ್ಲ, ಅದು ಕೊಡಲಿಲ್ಲ ಅನ್ನೋದಕ್ಕಿಂತ ನಮಗೆ ಕೊಟ್ಟಿರೋದಕ್ಕೆ ನಾವು thanks ಹೇಳಿದ್ರೆ ಇನ್ನಷ್ಟು, ಇನ್ನೂ ಹತ್ತರಷ್ಟು ನಮಗೆ ಬರ್ತಾ ಹೋಗುತ್ತೆ. ಯಾವತ್ತು ನಾವು ಒಳ್ಳೆಯದನ್ನು ಯೋಚನೆ ಮಾಡ್ತೀವೋ ನಮ್ಗೆ ಒಳ್ಳೆಯದೇ ಬರ್ತಾ ಇರುತ್ತೆ. ನಾವು ಯಾವತ್ತು ಕೆಟ್ಟದನ್ನು ಯೋಚನೆ ಮಾಡ್ತೀವೋ ನಾವು ಕೆಟ್ಟದನ್ನೇ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ. ಇದನ್ನು ಯಾವತ್ತೂ ಮರಿಬೇಡಿ. ಅರ್ಥ ಆಗ್ತಿದೆಯಾ ಸ್ನೇಹಿತರೆ? ಯಾವತ್ತೂ ಒಳ್ಳೆಯದನ್ನೇ ಯೋಚನೆ ಮಾಡೋಣ, ಯಾವತ್ತೂ ಪಾಸಿಟಿವ್ ಆಗಿ ಥಿಂಕ್ ಮಾಡೋಣ, ಪಾಸಿಟಿವ್ನ ನಾವು ಅಟ್ರ್ಯಾಕ್ಟ್ ಮಾಡ್ತಾ ಹೋಗೋಣ. ನಮ್ಗೆ ಯಾವುದು ಬೇಕೋ ಅದ್ರ ಬಗ್ಗೆನೇ ಥಿಂಕ್ ಮಾಡೋಣ. ಹಾಗೆ ಇಲ್ಲೊಂದು ವಿಚಾರ, ಮುಖ್ಯವಾದ ವಿಚಾರ ಹೇಳ್ತೀನಿ. ಯಾವುದು ಬೇಕು ಅಂತ ಯೋಚನೆ ಮಾಡ್ತೀರಲ್ಲ, ಅದು ಆಲ್ರೆಡಿ ನಮ್ಮ ಹತ್ರ ಇದೆ ಅಂತ ಫೀಲ್ ಮಾಡಿ. ಆ ಭಗವಂತ ನೋಡಿ, ಎಕ್ಸಾಂಪಲ್, ನಮಗಿವಾಗ ಆ್ಯಪಲ್ ಬೇಕು, ನಮ್ಮ ಹತ್ರ ಆರೆಂಜ್ ಇದೆ, ಅದು ನಮಗಿಷ್ಟ ಇಲ್ಲ, ಅಥವಾ ನಮಗೆ ಆರೆಂಜ್ ಬೇಡ, ಆರೆಂಜ್ ಬಗ್ಗೆ ಥಿಂಕೇ ಮಾಡಬೇಡಿ. ಆಗ ಆ್ಯಪಲ್ ಬೇಕು ಅಂತಿದ್ರೆ ಆ್ಯಪಲ್ ಬಗ್ಗೆನೇ ಥಿಂಕ್ ಮಾಡಿ. ಅಂದರೆ ಈಗ ನಮಗೆ ಪಾಯಸ ಬೇಕು, ಪಾಯಸದ ಬಗ್ಗೆನೇ ಯೋಚನೆ ಮಾಡಬೇಕು. ನಮಗೆ ಇದು ಬೇಡದೇ ಇರೋದೆಲ್ಲ ಯೋಚನೆ ಮಾಡ್ತಿರ್ತೀವಲ್ಲ, ಅದನ್ನು ಫಸ್ಟು ತೆಗೆದುಬಿಡಬೇಕು. ನಾನು ಯಾಕೆ ಈ ಎಕ್ಸಾಂಪಲ್ ಕೊಡ್ತಿದ್ದೀನಿ ಅಂದರೆ, ನಮಗೇನು ಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಎಲ್ಲದಕ್ಕಿಂತ ಮುಖ್ಯವಾದ ವಿಚಾರ ಇಲ್ಲಿ, ಆಲ್ರೆಡಿ ನಮ್ಮ ಹತ್ರ ಇದೆ. ಈಗ ನಮ್ಗೆ ಆ್ಯಪಲ್ ಬೇಕು, ಆಲ್ರೆಡಿ ಆ್ಯಪಲ್ ನನ್ನ ಹತ್ರ ಇದೆ, ನಾನು ತಿಂತಾ ಇದ್ದೀನಿ. Thank you so much universe, ಇಂಥ ಅದ್ಭುತವಾದ ಹಣ್ಣನ್ನು ನನಗೆ ಕೊಟ್ಟಿದ್ದಕ್ಕೆ ನಿನಗೆ ಹೃದಯಪೂರ್ವಕ ಧನ್ಯವಾದಗಳು ಅಂತ ಆ ಭಗವಂತನಿಗೆ thanks ಹೇಳಬೇಕು. ಅರೆ, ನಾನು ಕೊಡೋಕ್ಕೂ ಮುಂಚೆ ಈ ವ್ಯಕ್ತಿ thanks ಹೇಳ್ತಿದ್ದಾನಲ್ಲ. ಒಂದಲ್ಲ 10 ಆ್ಯಪಲ್, ಒಂದು ಬುಟ್ಟಿ ಹಣ್ಣನ್ನೇ ನಿಮಗೆ ಕೊಡ್ತಾರೆ ಆ ಭಗವಂತ, ಈ ಯೂನಿವರ್ಸ್. ನೋಡಿ, ಈ ಯೂನಿವರ್ಸಲ್ಲಿ ಎಲ್ಲ ಇದೆ, ನಾವು ತಗೊಳ್ಳೋಕೆ ಗೊತ್ತಿಲ್ಲ. ಯೂನಿವರ್ಸ್ ನಮಗೆಲ್ಲ ಕೊಡುತ್ತೆ, ಅದನ್ನು ನಾವು ಯಾವ ರೀತಿ ತಗೋಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ. ಈ ಒಂದು ಆಲೋಚನೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ನಾವು ಎನ್ಕರೇಜ್ ಮಾಡ್ತಾ ಇದ್ದೀವಿ ಅಂತ ಅರ್ಥ. ನಮಗೇನು ಬೇಕು ಅನ್ನೋದನ್ನು ನಾವು ಆಲ್ರೆಡಿ ತೊಗೊಂಡಿದ್ದೀವಿ ಅಂತ ಫೀಲ್ ಮಾಡೋದ್ರಿಂದ ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಫೀಡ್ ಆಗುತ್ತೆ. ನಿಮ್ಗೇನು ಬೇಕೋ ಅದನ್ನು ನೀವು ಅಟ್ರ್ಯಾಕ್ಟ್ ಮಾಡ್ತಾ ನೀವು ಎಲ್ಲವನ್ನು ಪಡ್ಕೊಳ್ಬಹುದು ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ನೀವೆಲ್ಲ ಏನು ಬಯಸ್ತೀರಾ ಅದೇ ಸಿಗಲಿ, ನೀವು ಸಿಕ್ಕಿದ್ದೆಲ್ಲ ಸಂತೋಷವಾಗಿ ಅನುಭವಿಸೋ ಥರ ಭಗವಂತ ಕರುಣಿಸಲಿ. ಈ ಯೂನಿವರ್ಸ್ ನಿಮಗೆಲ್ಲವನ್ನೂ ಕೊಡುತ್ತೆ, ಅದನ್ನು ತಗೊಳ್ಳೋ ವಿಧಾನ ನಿಮ್ಗೆ ಯಾವತ್ತೂ ಗೊತ್ತಿರಲಿ. ಯಾವತ್ತೂ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಯೋಚನೆ ಮಾಡಿ. ಕಷ್ಟ ಬರಲಿ, ಸುಖ ಬರಲಿ, ಹಿಗ್ಲು ಬೇಡಿ, ಕುಗ್ಲು ಬೇಡಿ, ಒಂದೇ ಥರ ಸ್ವೀಕರಿಸಿ. ಕಷ್ಟನೂ ಸ್ವೀಕರಿಸಿ, ಸುಖನೂ ಸ್ವೀಕರಿಸಿ, ಎರಡನ್ನೂ ಒಂದೇ ಸಮವಾಗಿ ಸ್ವೀಕರಿಸಿದ್ರೆ ಆ ಭಗವಂತ ಆದಷ್ಟು ಸುಖನೇ ಕೊಡ್ತಾನೆ. ಸುಖದ ಬಗ್ಗೆನೇ ಯೋಚನೆ ಮಾಡಿ, ಕೆಟ್ಟದ್ದನ್ನು ಆಲೋಚನೆ ಮಾಡಬೇಡಿ, ಕೆಟ್ಟದ್ದನ್ನು ಯಾರಿಗೂ ಬಯಸೋದು ಬೇಡ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಧನ್ಯವಾದಗಳು.